ಪೊಲೀಸ್ ಇಲಾಖೆಯಲ್ಲಿ ಒಳ್ಳೆಯವರು ಇದ್ದಾರೆ ಬಟ್ ಸಾಕಷ್ಟು ಜನ ಭ್ರಷ್ಟಿದ್ದಾರೆ ಏನು ಸ್ಕ್ಯಾಮ್ ಮಾಡಲ್ಲ ಐ ಪಿ ಎಲ್ ಬೆಟ್ಟಿಂಗ್ ಟಿಕೆಟ್ಗಳನ್ನು ಮಾರಿ ಸಿಕ್ಕಾಕಂತಾರೆ ಸಿ ಡಿ ಆರ್ಗಳನ್ನು ಮಾರಾಟ ಮಾಡಿ ಸಿಕ್ಕಾಕೊಂತಾರೆ ಪೊಲೀಸರು ಈಗ ಮತ್ತೊಂದು ಅದೇ ರೀತಿ ಪ್ರಕರಣ ಹೈಕೋರ್ಟ್ ಮುಂದೆ ಬಂದಿದೆ ಐ ಥಿಂಕ್ ಏನೋ ಹೇಳಿದೆ ಪೊಲೀಸ್ ರಾಜ್ಯವಾದೀತು ಎಚ್ಚರ ಅಂತೇಳಿ ಬ್ಯಾಟ್ರಂಪುರ ಪೊಲೀಸ್ ಸಬ್ಇನ್ಸ್ಪೆಕ್ಟರ್ ಎಮ್ ಎಮ್ ಎ ವಿಜಯ ಅವರು ಅನಧಿಕೃತವಾಗಿ ಒಬ್ಬ ಮಹಿಳೆಯ ಸಿ ಡಿ ಆರನ್ನು ತಗೊಂಡಂಥ ವಿಚಾರದಲ್ಲಿ ಅವ್ರ ಮೇಲೆ ಎಫ್ ಐ ಆರ್ ಆಗಿತ್ತು ಆ ವಿಚಾರದಲ್ಲಿ ಆ್ಯಸ್ ಪರ್ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸು ಓನ್ಲಿ ಇನ್ವೆಸ್ಟಿಗೇಷನ್ ಆಫೀಸರು ಅದು ಕೋರ್ಟ್ ಪರ್ಮಿಷನ್ ತಗೊಂಡು ಆ ಮಾನದಂಡಗಳನ್ನು ಮೈಂಟೈನ್ ಮಾಡ್ಕೊಂಡು ಸಿ ಡಿ ಆರ್ ತಗೊಳ್ಳೋ ಬಗ್ಗೆ ಹೊರ್ತು ಹೆಂಗೆ ಆಗ್ಬಿಡಿದೆ ಅಂತಂದರೆ ಪೊಲೀಸ್ ಇಲಾಖೆಯಲ್ಲಿ ಸಿ ಡಿ ಆರ್ ತೆಗೆಯೋದು ಕಳ್ಳೇಪುರಿ ತಿಂದಷ್ಟೇ ಪಾನಿಪುರಿ ತಿಂದಷ್ಟೇ ಈಸಿ ಆಗಿಬಿಟ್ಟಿದೆ ಯಾಕೆಂದರೆ ಆಕ್ಸೆಸಿಬಿಟಿ ಹತ್ರ ಮಾಡ್ಕೊಂಡಿರ್ತಾರೆ ಇವರು ಆಮೇಲೆ ಎಷ್ಟೋ ಪ್ರಕರಣಗಳಲ್ಲಿ ನಿಮಗೆ ಗೊತ್ತಿಲ್ವಾ ಸಿ ಡಿನಲ್ಲಿ ಯಾರೋ ಒಬ್ಬ ಪಿ ಸಿ ಸಿ ಹಾಕ್ಕೊಂಡಿದ್ದ ಗೊತ್ತಿಲ್ಲ ದೊಡ್ಡ ಮಟ್ಟದವಳು ಇವರೆಲ್ಲ ಇದೆ ಬಟ್ ಆದರೂ ತಗೊಳಾಕೊಂಡಿದ್ದು ಬಿ ಸಿ ಸಿ ಡಿ ಆರ್ಗಳನ್ನು ಆಮೇಲೆ ಇನ್ನೊಂದು ಎಲ್ಲದಕ್ಕಿಂತ ಹೆಚ್ಚಾಗಿ ಸಾಮಾನ್ಯವಾಗಿ ಕಾಣಿಸೋದೇನೋ ಅಂತಂದರೆ ಯಾವುದಾದ್ರು ಒಂದು ಎಫ್ ಐ ಆರ್ ಆಯಿತು ಅವನ ಹತ್ರ ಮೊಬೈಲ್ಗಳನ್ನ ಕಿತ್ಕೊಂಡ್ಬಿಡ್ತಾರೆ ಅನ್ಲೆಸ್ ದಟ್ ಏನೋ ಮೊಬೈಲು ಆ ಒಂದು ಕ್ರೈಮನ್ನು ಇನ್ವಾಲ್ವ್ಮೆಂಟ್ ಆಗಿದ್ದರೆ ಮಾತ್ರ ಮೊಬೈಲ್ಗಳು ಇಲ್ಲ ಇವ್ರಿಗೊಂದು ಶೋಕಿ ಯಾವುದೇ ಒಂದು ಎಫ್ ಆರ್ ಆದರೆ ಮೊಬೈಲ್ ಕಿತ್ಕೊಳ್ರು ಸೀಸ್ ಮಾಡ್ಕೊಳ್ರು ನನ್ನ ಕೇಸುಲ್ಲೂ ಅಷ್ಟೇ ನೆನೆ ಮನೆ ಗಲಾಟೆ ಆದ ಪ್ರಕರಣದಲ್ಲಿ ಆ ನನ್ನ ಮೊಬೈಲ್ಗೂ ಅದಕ್ಕೆ ಸಂಬಂಧ ಇಲ್ಲ ನಂದು ಮೂರೇ ನಂದು ಮತ್ತು ಎಲ್ಲ ಎಲ್ಲ ಒಟ್ಟು ಐದು ಮೊಬೈಲ್ಗಳನ್ನು ನನ್ನ ಜೊತೆಲಿ ಎಲ್ಲ ಎಲ್ಲ ಮೊಬೈಲ್ಗಳನ್ನೂ ಸೀಸ್ ಮಾಡ್ಕೊಂಡು ಏನೋ ಮಾಡಿದ್ರೆ ಏನೂ ಮಾಡಿಲ್ಲ ಮನೆ ಚಾರ್ಜ್ ಶೀಟ್ ಹಾಕೋರೆ ಮೊಬೈಲ್ ಸೀಸ್ ಮಾಡಿ ಏನಕ್ಕೆ ಆ ಇನ್ವೆಸ್ಟಿಗೇಷನ್ ಅವಶ್ಯಕತೆ ಇದೆಯಾ ಸೊ ನಾನು ನಮ್ಮ ವಿಚಾರ ಏನು ಅಂತಂದರೆ ಒಬ್ಬ ಅಯ್ಯೋ ಅದೋನು ಜಸ್ಟ್ ಬಿಕಾಸ್ ನಿನಗೆ ಅಯ್ಯೋ ಇನ್ವೆಸ್ಟಿಗೇಷನ್ ಪವರ್ಸ್ ಕೊಟ್ಟವ್ರೆ ಅಂತ ಸಾಮಾನ್ಯವಾಗಿ ನಂಗೆ ಕೇಳ್ಬಾರ್ದೇನು ಅಂತಂದ್ರೆ ಸರ್ ಪೊಲೀಸ್ ಸ್ಟೇಷನ್ಗೆ ಹೋದೆ ಎಫ್ ಐ ಆಗಿತ್ತು ಮೊಬೈಲ್ ಕಿತ್ಕೊಂಡ್ರು ಮೊಬೈಲ್ ಕಸ್ಕೊಂಡು ಸೀಸ್ ಮಾಡೋಕೆ ಅಲ್ಲಿ ಬಿಸಾಕ್ಬೇಡ ಅಷ್ಟೇ ಆಮೇಲೆ ಈ ಸೀಸ್ ಮಾಡಿ ಏನಕ್ಕೆ ಕಿಸ್ಕೊಂಡೆ ಏನಾದರೂ ಅವಶ್ಯಕತೆ ಇರಬೇಕಲ್ಲ ಅದೇ ರೀತಿ ಈ ಸಿ ಡಿ ಆರ್ಗಳು ಅಥವಾ ನಮ್ಮ ಕಾಲ್ ರೆಕಾರ್ಡ್ಸ್ ಅನ್ನೋದು ದಟ್ಸ್ ಎ ಮ್ಯಾಟರ್ ಆಫ್ ಪ್ರೈವೇಸಿ ಈ ಪ್ರೈವೇಸಿ ಅನ್ನೋ ಕಾಲ್ ಮ್ಯಾಟ್ರ್ಗಳನ್ನು ಸಹ ಈ ಪೊಲೀಸ್ ಇಲಾಖೆಯಲ್ಲಿ ಪೊಲೀಸವರು ಅನಗತ್ಯವಾಗಿ ಅದನ್ನು ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅಂತ ನಾನು ಹೇಳಿಲ್ಲ ಹೈಕೋರ್ಟ್ ಈ ಪ್ರಕರಣದಲ್ಲಿ ಪಿ ಎಸ್ ಐ ಎಮ್ ಐ ವಿಜಯ್ ಅವರ ಪ್ರಕರಣದಲ್ಲಿ ಹೇಳಿದೆ ಹಾಕೊಂದು ಕಾಪಿನ ಹಾಕಿದ್ದೀನಿ ಜಸ್ಟ್ ಬಿಕಾಸ್ ನೀವು ಪೊಲೀಸವರು ನೀವು ಆಡದ ಏನು ಬೇಕಾದ್ರೂ ಆಟ ಆಡ್ಬೋದು ಇನ್ವೆಸ್ಟಿಗೇಷನ್ ಹೆಸರು ಅದನ್ನು ಮೋಸ್ಟ್ಲಿ ಅದನ್ನು ತಡೆಗಟ್ಟಕ್ಕೆ ಇಂಥದ್ದೆಲ್ಲ ಆದೇಶಗಳನ್ನು ಆಗಕ್ಕಾಗ ಹೈಕೋರ್ಟ್ ಕೋರ್ಟ್ ಮೈನ್ ಕೋರ್ಟ್ಗಳು ಕೊಡ್ತಾ ಇರುತ್ತೆ ಇದನ್ನು ಪಾಲನೆ ಮಾಡೋದು ತುಂಬ ಇಂಪಾರ್ಟೆಂಟು ಪೊಲೀಸನೋ ಪಬ್ಲಿಕ್ ಫ್ರೆಂಡ್ಲಿ ಪೊಲೀಸ್ ಇರಬೇಕೆ ಹೊರ್ತು ಮಾಫಿ ಆಗೋಲ್ ರೀತಿ ಪೊಲೀಸರು ವರ್ತನೆ ಮಾಡಬಾರ್ದು ಇನ್ನು ಜಸ್ಟ್ ಬಿಕಾಸ್ ಐ ಇನ್ವೆಸ್ಟಿಗೇಷನ್ ಆಫೀಸರ್ ಒಂದು ಒಂದೇ ಒಂದು ಕಾರಣಕ್ಕೆ ಉಚ್ಚಾಟನ ಮಾಡಿದಾಗ ಈ ರೀತಿ ಧಿಕ್ಕಾರವಾದಂಥ ಜಜ್ಮೆಂಟ್ಗಳನ್ನು ಅಥವಾ ಹೈಕೋರ್ಟ್ಗಳು ದಂಡನೀಯವಾದಂಥ ಆದೇಶಗಳನ್ನು ಪೊಲೀಸ್ ಇಲಾಖೆ ನಾಚಿಕೆ ನಾಚಿಕೆಗೀಡಿನ ಸಂಗತಿ ಇವ್ರು ಏನೂ ಬಿಡಲ್ಲ ಈ ಪೊಲೀಸ್ ಇಲಾಖೆಯಲ್ಲಿ ಪುಟವಾತರ ಕಾಸು ಬಿಡಲ್ಲ ಕೊರೆ ಕಾಸು ಬಿಡೋಲ್ಲ ಕಂಪ್ಲೇಂಟ್ ಕೊಡೋಕೋರೇ ಲಂಚ ಕೊಡಬೇಕು ಆಯಿತಾ ಎಫ್ ಆರ್ ಮಾಡೋಕ್ಕೆ ಲಂಚ ಚಾರ್ಜ್ ಶೀಟಿಗೆ ಲಂಚ ಎಲ್ಲರೂ ಅಲ್ಲ ಬಟ್ ದೇರ್ ಇಸ್ ಅ ಸೆಗ್ಮೆಂಟ್ ಏನೋ ಆಮೇಲೆ ಇದನ್ನು ಡ್ರಗ್ಗಳ ಮಾರಾಟ ಮಾಡೋ ಮಾಫಿಯಾಗಳಿಂದ ಲಂಚ ಚೈನ್ ಸ್ನ್ಯಾಚರ್ಗಳಿಂದ ಲಂಚ ರೌಡಿ ಶೀಟ್ಗಳಿಂದ ಲಂಚ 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 ಜೀವನ ಪರ್ಯಂತ ಇವ್ರುಗಳಿಗೆ ಅಟ್ಲೀಸ್ಟ್ ನಾವು ರಾಜ್ಯ ಸರ್ಕಾರ ಕೇಳಿದ್ರೆ ಪೊಲೀಸ್ ಕಾನ್ಸ್ಟೇಬಲ್ಗೆ ಅಟ್ಲೀಸ್ಟು ಸ್ಯಾಲ್ರಿನಾರು ಜಾಸ್ತಿ ಮಾಡಿ ರಾಜ್ಯ ಸರ್ಕಾರ ಮಾಡಲ್ಲ ಇವರು ಲಂಚ ಇಸ್ಕೊಂಡು ಬಿಡೋಲ್ಲ ಇಲ್ಲಿ ನೋಡಿ ಪ್ರತಿಯೊಂದು ಕೇಸ್ಗಳಲ್ಲೂ ಕೂಡ ಈ ಪೊಲೀಸ್ ಇಲಾಖೆಯಲ್ಲಿ ಎಸ್ಪೆಷಲಿ ಪೊಲೀಸ್ರಿಗೆ ಬರೀ ಅನ್ನೋದಕ್ಕ ಪೊಲೀಸ್ ಠಾಣೆ ಅಂತಂದರೆ ಅಲ್ಲಿ ಅಧಿಕೃತಕ್ಕಿಂತ ನೈಂಟಿ ನೈನ್ ಪರ್ಸೆಂಟ್ ಬರೀ ಅನಧಿಕೃತ ಇರ್ತದೆ ಒಂದು ಪರ್ಸೆಂಟ್ ಮಾತ್ರ ಏನೋ ಅಧಿಕೃತ ಇದ್ರೆ ಇರ್ಬೋದು ಮೋಸ್ಟ್ಲಿ ಅವ್ರ ಸ್ಯಾಲ್ರಿ ಬಿಟ್ಟರೆ ಮಿಕ್ಕಿದ್ದೆಲ್ಲ ಅನಧಿಕೃತನೇ ಪೊಲೀಸ್ ಇಲಾಖೆಯಲ್ಲಿ ಸುಮ್ಮ ಸುಮ್ಮನೆ ಮೊಬೈಲ್ಗಳನ್ನು ಸೀಸ್ ಮಾಡ್ಕೊಳ್ಳೋ ಅಂತ ಒಂದು ಈ ಮಾಫಿಯಾ ಆ್ಯಕ್ಚುಲಿ ಇದಲ್ಲ ಏನಕ್ಕೆ ಅಂತಂದರೆ ಅದರಲ್ಲಿ ಅವ್ರ ಪರ್ಸ್ನಲಿ ಇನ್ಫಾರ್ಮೇಷನ್ ಸಿಗ್ತದೆ ಎಷ್ಟೋ ಜನಕ್ಕೆ ಮೊಬೈಲ್ ಸೀಸ್ ಮಾಡ್ಕೊಂಡಾಗ ಪಾಸ್ಪೋರ್ಡ್ಗಳಿವರೇ ಕೆಲವು ಓಪನ್ ಮಾಡ್ಕೊಂಡು ಅಲ್ಲಿರೋ ಪ್ರೈವೇಟ್ ಡಾಟಾಗಳನ್ನೆಲ್ಲ ಎತ್ಕೊಂಡ್ಬಿಡ್ತಾರೆ ಅವ್ರ ಹೆಂಡಿ ಜೊತೆ ಫೋಟೋನೋ ಗರ್ಲ್ ಫ್ರೆಂಡ್ ಜೊತೆ ಫೋಟೋನೋ ಮತ್ತೊಂದು ಫೋಟೋನೋ ಯಾವುದೋ ಅವ್ರವ್ರ ಪ್ರವೇಶಿಗಳಿರ್ತದೆ ಬೆಡ್ರೂಮ್ ಫೋಟೋಗಳನ್ನು ಏನೋ ಒಂದು ಇರ್ತದೆ ಅವ್ರ ಮೊಬೈಲ್ ಅಲ್ಲಿ ಏನೋ ಒಂದಿರ್ತದೆ ಅದನ್ನೇ ಇವ್ರು ಕಳ್ಸಿಕೊಂಡು ಅದನ್ನೇ ಇವರು ದುರ್ಬಳಕೆಗಳ ಮಾಡ್ಕೊಳ್ತಾರೆ ಆಮೇಲೆ ಅವಶ್ಯಕತೆ ಇದ್ರೆ ಮಾತ್ರ ಮೊಬೈಲ್ ಫೋನ್ಗಳನ್ನ ಕ ಇದ್ ಮಾಡ್ಕೊಳ್ಬೇಕು ಅಥವಾ ಏನೋ ಧಮಕಿ ಹಾಕಿದ್ರೇನೋ ಅಥವಾ ಅದರಲ್ಲಿ ಏನಾದರೂ ವಿಡಿಯೋಗಳನ್ನ ಮಾಡಿದ್ರೇನೋ ಅದು ಅನಧಿಕೃತವಾಗಿ ಆವಾಗ ಮಾತ್ರ ಆ ಮೊಬೈಲ್ ಫೋನ್ಗಳ ಅವಶ್ಯಕತೆ ಇರುತ್ತೆ ಅದರ್ವೈಸ್ ಮೊಬೈಲ್ ಫೋನ್ಗಳನ್ನು ಮಾಫಿ ಆಗಲ್ ರೀತಿ ಸೀಜ್ ಮಾಡೋ ಈ ಪೊಲೀಸ್ ವಿಚಾರಕ್ಕೆ ರಾಜ್ಯ ಸರ್ಕಾರ ಒಂದಷ್ಟು ಆದೇಶಗಳನ್ನು ಮಾಡಬೇಕು ಡಿ ಜಿ ಪಿ ಐ ಜಿ ಪಿಗಳು ಒಂದಷ್ಟು ಆದೇಶ ಮಾಡಬೇಕು ಆಮೇಲೆ ಸಾರ್ವಜನಿಕರು ಅಕ್ಯೂಸ್ಡ್ಗಳು ಫೋನು ಫೋನುಗಳನ್ನು ಸಿ ಡಿ ಆರ್ಗಳನ್ನು ಈ ಮಟ್ಟಕ್ಕೆ ದುರ್ಬಳಕೆ ಮಾಡ್ಕೊತಾ ಇರೋದನ್ನ ಹೈಕೋರ್ಟ್ ಎಚ್ಚರ ಮಾಡಿದೆ ಏನು ಪೊಲೀಸ್ ಸ್ಟೇಟ್ ಮಾಡ್ಬೇಕಂತಿದ್ದೀರಾ ಅಂತ ಹಾಗಾಗಿ ಈ ಪೊಲೀಸ್ ಅನ್ನೋದು ಇರಬೇಕೆ ಹೊರ್ತು ಮಾಫಿಯಾಗಳಾಗಬಾರ್ದು ಅದು ಎಸ್ಪೆಷಲಿ ಕರ್ನಾಟಕದಲ್ಲಿ ಇದನ್ನ ಖಂಡಿತವಾಗಿ ದೊಡ್ಡ ಮಟ್ಟದಲ್ಲಿ ನಾವು ವಿರೋಧ ಮಾಡ್ತೀವಿ ಪ ಪೊಲೀಸ್ ಇಲಾಖೆಯಲ್ಲಿರುವಂಥ ಭ್ರಷ್ಟಾಚಾರ ಆಗಿರ್ಬೋದು ಅಥವಾ ಸಿಡಿಯ ಪ್ರಕರಣಗಳಾಗಿರ್ಬೋದು ಇವ್ರು ಮಾಡೋವಂಥ ದಂಧೆಗಳಾಗಿರ್ಬೋದು ಕಳ್ಳರನ್ನು ಬಿಟ್ಟು ಇವರೇ ಕಳ್ತನ ಮಾಡಿಸೋದಾಗಿರ್ಬೋದು ಬರೋ ಎಲ್ಲದಕ್ಕೂ ಲಂಚ ಕೇಳೋದಾಗಿರ್ಬೋದು ಆಮೇಲೆ ಇವ್ರುಗಳು ನಿಜವಾಗ್ಲೂ ಯೋಗ್ಯತೆ ಇದ್ದರೆ ರಾಜ್ಯ ಸರ್ಕಾರ ಇವರು ಸ್ಯಾಲ್ರಿಗಳನ್ನ ಜಾಸ್ತಿ ಮಾಡಿ ಲಂಚ ಲಂಚವನ್ನು ಕಡಿಮೆ ಮಾಡ್ಬೋದು ಬಟ್ ಬಂದಂಥ ಯಾವುದೇ ರಾಜ್ಯ ಸರ್ಕಾರಗಳಾಗಿರ್ಬೋದು ಕಾಂಗ್ರೆಸ್ ಬಿ ಜೆ ಪಿ ಅವ್ರಿಗೆ ಯಾರು ಮಾಡಲ್ಲ ಕಾರಣ ಯಾಕೆ ಅಂತಂದರೆ ಇವರು ಕಡಿಮೆ ಸಂಬಳ ಇದ್ದರೆ ಅಟ್ಲೀಸ್ಟ್ ಒಂದಷ್ಟು ಲಂಚ ಇಸ್ಕೊಂಬಂದು ನಮಗೂ ಕೊಡ್ತಾರೆ ಇವರು ತಿಂತಾರೆ ಅಂತ ರಾಜ್ಯ ಸರ್ಕಾರಗಳು ಹಂಗಾಗಿ ಸಿದ್ದರಾಮಯ್ಯವ್ರ ಸರ್ಕಾರ ಸಹ ಈ ಪೊಲೀಸ್ ಇಲಾಖೆನಲ್ಲಿ ಕಾನ್ಸ್ಟೇಬಲ್ಗಳಿಗೆ ಸ್ಯಾಲ್ರಿ ಜಾಸ್ತಿ ಮಾಡಿಲ್ಲ ಬಟ್ ನೋಡಿ ಈಗ ಸ್ಯಾಲ್ರಿ ಜಾಸ್ತಿ ಮಾಡಿಲ್ಲ ಸಿ ಡಿ ಆರ್ ಮಾರು ಸ್ಯಾಲ್ ಸ್ಯಾಲ್ರಿ ಜಾಸ್ತಿ ಮಾಡಿಲ್ಲ ಐ ಪಿ ಎಲ್ ಟಿಕೆಟ್ಗಳು ಮಾಫಿಯಾ ಮಾಡು ಸ್ಯಾಲ್ರಿ ಜಾಸ್ತಿ ಮಾಡಿಲ್ಲ ಆ ಕಲ್ತನ ಬಿಟ್ಟೇ ಕಲ್ತನ ಮಾಡಿಸಿ ಆ ಕಲ್ತನದಲ್ಲಿ ಭಾಗ ತಗ ಇವು ಸ್ಯಾಲ್ರಿ ಜಾಸ್ತಿ ಮಾಡಿಲ್ಲ ಚಿನ್ನ ರಿಕವರಿ ಮಾಡೋ ಹೆಸರಲ್ಲಿ ಸೇಟುಗಳ ಹತ್ರ ಒಂದಷ್ಟು ಕಿತ್ಕೊಂಬಂದು ಅದನ್ನು ಮಾರ್ಕು ಬರೀ ಇದನ್ನೇ ಈ ಇಲಾಖೆಯಲ್ಲಿ ನಡೀತಾ ಇರೋದು ಮೋಸ್ಟ್ ನೈಂಟಿ ಪರ್ಸೆಂಟು ಇಬ್ಬ ಇನ್ಸ್ಪೆಕ್ಟ್ರ್ಗಳು ಒಂದು ಐನೂರು ಕೋಟಿ ಸಾವಿರ ಕೋಟಿಗೆ ಅವರೇ ಆ ಮಟ್ಟಕ್ಕೆ ದಂಧೆ ಮಾಡ್ಕೊಂಡು ಇವರು ಕ್ಲಬ್ಗಳನ್ನ ಹೋಟ್ಗಳನ್ನು ಇಸ್ಪಿಟ್ ಕ್ಲಬ್ಗಳನ್ನ ಓಕೆ ಎಷ್ಟೋ ಜನ ಹೆಣ್ಮಗಳ ಕರ್ಕೊಂಬಂದು ಅನ್ಯಾಯ ಮಾಡ್ತಾ ಇದ್ದಾರೆ ಡಿಪಾರ್ಟ್ಮೆಂಟಲ್ಲೂ ಕೂಡ ಒಂದಷ್ಟು ಇನ್ಫಾರ್ಮೇಶನ್ ಇದೆ ಬಟ್ ಇದೆಲ್ಲ ನಿಲ್ಲಬೇಕು ಖಂಡಿತವಾಗಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಒಂದು ರಾಜಕೀಯ ಬದಲಾವಣೆ ಪರವಾಗಿ ಆಗುತ್ತೆ ನನ್ನಂತವನೇನಾದರೂ ಹೋಮ್ ಮಿನಿಸ್ಟ್ರ ಸಿ ಎಮ್ ಆದರೆ ಖಂಡಿತವಾಗಿ ರಾಜ್ಯಕ್ಕೆ ಜನಗಳಿಗೆ ಧ್ವನಿಯನ್ನು ಕೊಡ್ತೀವಿ ಜನರ ಜನರ ಪರವಾಗಿ ಕೆಲಸ ಮಾಡುವಂತ ಪೊಲೀಸ್ ಇಲಾಖೆನ ಮಾರ್ಪಾಡು ಮಾಡ್ತೀವಿ ಅಂತ ಹೇಳುತ್ತಾ ಇಲ್ಲಿ ಬರೋರು ನೀವು ಹಾಕಿ ಓಟ್ ಹಾಕೋರು ಆ ರಾಮಯ್ಯ ಆಗ್ಬೋದು ಈ ರಮಯ್ಯ ಆಗ್ಬೋದು ಆ ಕುಮಾರ ಆಗ್ಬೋದು ಈ ಕುಮಾರ ಆಗ್ಬೋದು ಅವ್ರ ಆಸ್ತಿಗಳನ್ನು ಅವ್ರ ಇಂಟ್ರೆಸ್ಟ್ ಪ್ರೊಟೆಕ್ಟ್ ಮಾಡ್ಕೊಳ್ಳೋಕ್ಕೆ ರಾಜಕೀಯ ಮಾಡ್ತಾ ಇದಾರೆ ಹೊರ್ತೋ ಆರು ಕೋಟಿ ಕನ್ನಡಿಗರ ಇಂಟ್ರೆಸ್ಟ್ ಯಾವನೂ ಮಾಡ್ತಾ ಇಲ್ಲ ಮುಂದೊಂದು ದಿನ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಿಮ್ಮೆಲ್ಲರಿಗೂ ಚಾನ್ಸಸ್ ಇದೆ ನೋಡಿ ಮುಂದೆ ನಮ್ಮಂಥ ಜನಗಳನ್ನೂ ಕೂಡ ಮನ್ಸಲ್ಲಿ ಇಟ್ಕೊಳ್ಳಿ ರಾಜಕೀಯವಾಗಿ ಬದಲಾವಣೆ ಮಾಡಬೇಕು ಅಂತ ಖಂಡಿತವಾಗಿ ಮುನ್ನುಗ್ಗಿ ನಾವು ಮಾಡ್ತೀವಿ ಅಂತ ಹೇಳುತ್ತಾ ಪೊಲೀಸ್ ಇಲಾಖೆಯಲ್ಲಿ ಒಂದು ದೊಡ್ಡ